Lok Sabha ಚುನಾವಣೆ ಹತ್ತಿರ ಬರ್ತಿದ್ದಂತೆ ಪಕ್ಷಗಳು ಅಭ್ಯರ್ಥಿಗಳ ಹುಡುಕಾಟದಲ್ಲಿ ಬ್ಯುಸಿಯಾಗಿವೆ. ಅಳೆದು ತೂಗಿ ಯಾವ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಿದ್ರೆ ಏನು ಲಾಭ ಎಂಬ ಲೆಕ್ಕಾಚಾರದಲ್ಲಿದ್ದಾರೆ. ಅದರಲ್ಲೂ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳು ಯಾರು ಅನ್ನೋದು ಸದ್ಯದ ಕುತೂಹಲ. ಅಳೆದು ತೂಗಿ ಅಭ್ಯರ್ಥಿಗಳ ಆಯ್ಕೆ ಕಸರತ್ತನ್ನ ಶುರು ಮಾಡಿರುವ ಬಿಜೆಪಿ ಜೆಡಿಎಸ್ ನಾಯಕರು ಕೆಲ ಕ್ಷೇತ್ರಗಳಿಗೆ ಯಾರನ್ನ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸುವುದು ಎಂಬ ಗೊಂದಲದಲ್ಲಿದೆ. ಇದರ ಬೆನ್ನಲ್ಲೇ ಹಲವು ಕ್ಷೇತ್ರಗಳಲ್ಲಿ ಅಚ್ಚರಿಯ ಅಭ್ಯರ್ಥಿಗಳ ಹೆಸರು ಕೇಳಿಬರ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಆಧಿಪತ್ಯ ಸಾಧಿಸಬಾರದು ಎಂದು ಪಣ ತೊಟ್ಟಿರುವ ಜೆಡಿಎಸ್ ಬಿಜೆಪಿ ನಾಯಕರು ಬೆಂಗಳೂರು ಗ್ರಾಮಾಂತರದಿಂದ ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ಸಿಎನ್ ಮಂಜುನಾಥ್ ಕಣಕ್ಕಿಳಿಯುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಡಾಕ್ಟರ್ ಸಿಎನ್ ಮಂಜುನಾಥ್ ಜಯದೇವ ಹೃದ್ರೋಗ ಸಂಸ್ಥೆಯ ಮಾಜಿ ಮುಖ್ಯಸ್ಥರಾಗಿದ್ದು, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಅಳಿಯ ಕೂಡ ಹೌದು. ಕಳೆದ ತಿಂಗಳು ಅವಧಿ ಮುಗಿದ ಹಿನ್ನೆಲೆ ನಿರ್ದೇಶಕ ಸ್ಥಾನದಿಂದ ಡಾಕ್ಟರ್ ಸಿಎನ್ ಮಂಜುನಾಥ್ ನಿವೃತ್ತಿಯಾಗಿದ್ದರು. ಡಾಕ್ಟರ್ ಮಂಜುನಾಥ್ ಜನಮಾನಸದಲ್ಲಿ ಪರಿಚಿತ ವ್ಯಕ್ತಿತ್ವವಾಗಿದ್ದಾರೆ. ಇದನ್ನೇ ಎನ್ಕ್ಯಾಶ್ ಮಾಡಿಕೊಳ್ಳಲು ಜೆಡಿಎಸ್ ಲೆಕ್ಕಾಚಾರ ಹಾಕಿದೆ ಎನ್ನಲಾಗ್ತಾ ಇದೆ. ಆದರೆ ರಾಜಕೀಯ ಎಂಟ್ರಿಯ ಕುರಿತು ಈ ಹಿಂದೆ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಈ ಕುರಿತು ಯಾವುದೇ ಯೋಚನೆ ಇಲ್ಲ ಅಂತ ಡಾಕ್ಟರ್ ಸಿಎನ್ ಮಂಜುನಾಥ್ ಹೇಳಿದರು.
ರಾಜಕೀಯದ ಕಡೆ ಏನಾದ್ರು ಹೋಗ್ತಿದ್ದಾರೆ ಸರ್? ಯಾಕಂದ್ರೆ ಎಂ ಪಿ ಸ್ಥಾನಕ್ಕೆ ಆಕಾಂಕ್ಷಿ ಆಗಿದ್ದೀನಿ ಅನ್ನೋ.
ಇಲ್ಲ ಇಲ್ಲ
ಅಲ್ಲ, ಆ ತರ ಮಾತು ಕೇಳಿ ಬರ್ತಿದೆ, ನೀವು ರಾಜಕೀಯಕ್ಕೆ ಹೋಗ್ತೀರಾ?
ಇಲ್ಲ ಇಲ್ಲ ರಾಜಕೀಯಕ್ಕೆ ನನ್ನ ನನ್ನ first choice is my profession. ಅಂದರೆ ಒಂದು ಥಿಂಗು ಇಲ್ಲಿ ಅಫ್ಕೋರ್ಸ್ ಏಯ್ಟಿ ಪರ್ಸೆಂಟು ಬಡ ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದೇವೆ, ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಶ್ರೀಮಂತರು ಕೂಡ ಬರ್ತಿದ್ದಾರೆ. ಬಟ್ ನಂದು ಆ, ಇಲ್ಲಿಂದ ನಿರ್ಗಮಿಸಿದ ಮೇಲೂ ಕೂಡ ನಾನು ನನ್ನ ವೃತ್ತಿಯನ್ನು ಮುಂದುವರಿಸ್ತೇನೆ. ಅಲ್ಲೂ ಕೂಡ ಆ, ಯಾವ ಅಂತ ಆಸ್ಪತ್ರೆನಲ್ಲೇ ಇರ್ತೀನಿ ನಾನು.
ನ್ಯಾಷನಲ್ ಪಾರ್ಟಿಯಿಂದ ನಿಮ್ಗೆ ಎಂ ಪಿ ಟಿಕೆಟ್ ಆಫರ್ ಮಾಡಿದ್ದಾರೆ ಸರ್ ಬೆಂಗಳೂರು ಉತ್ತರಕ್ಕೆ.
ಇಲ್ಲ ಇಲ್ಲ, ಅದೇ ಎಲ್ಲ ಸುಮ್ಮನೆ ಗಾಳಿ ಸುದ್ದಿ, ಅದೇ ಯಾವುದು.
ಹೇಳಿದರು. ಒಟ್ನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರುದ್ಧ ತೊಡೆ ತಟ್ಟಿರುವ ಬಿಜೆಪಿ ಜೆಡಿಎಸ್ ಮೈತ್ರಿ ಪಡೆ ಹಲವು ಅಚ್ಚರಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಕೈ ಪಡೆಗೆ ಶಾಕ್ ಕೊಡುವ ಯೋಚನೆಯಲ್ಲಿ ಇದ್ದಂತಿದೆ. Bureau report, Karnataka Tak.